ಜಿಂದಾಲ್ನಲ್ಲಿ ಕೊರೋನಾ ಕೇಕೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿದೆ, ಆ ಬಗ್ಗೆ ಚಿಂತನೆ ಇಲ್ವಾ? ಕೊರೋನಾ ಕಟ್ಟಿ ಹಾಕೋದಕ್ಕೆ ಪ್ರಯತ್ನ ಪಡೋದಕ್ಕಿಂತ ಪ್ರತಿಷ್ಠೆನೆ ಮುಖ್ಯ ಆಯ್ತಾ? ಸಚಿವರ ಸ್ವಪ್ರತಿಷ್ಠೆಯ ಮುಂದೆ ಬಳ್ಳಾರಿಯ ಜನ ಹೈರಾಣಾಗ್ತಿದ್ದಾರಾ? ಸಚಿವರ ನಡವಳಿಕೆ ಸಮನ್ವಯದ ಕೊರತೆ ಸಾಕಷ್ಟಿದೆ ಅನ್ನೋದು ನಿಜಾನ? ನಿಜ ಅನ್ನಿಸ್ತಾ ಇದೆ. k sudhakar ಹಾಗೂ sriramulu ಮುಸುಕಿನ ಗುದ್ದಾಟವನ್ನ ಗಮನಿಸಿದರೆ, ಆರೋಗ್ಯ ಸಚಿವರು ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರ ಆ ಮುಸುಕಿನ ಗುದ್ದಾಟವನ್ನ ಗಮನಿಸಿದ್ರೆ ಜಿಂದಾಲ್ನಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ಸಿಬ್ಬಂದಿಗೆ ಕರೋನಾ ಅಂಟುವಂತಹ ಆತಂಕ ಇದೆ. ಆದ್ರೆ ಇಲ್ಲಿ ಪ್ರತಿಷ್ಠೆಯ ಗುದ್ದಾಟ ನಡೀತಾ ಇದೆ. ಕೊರೋನಾ ಕಟ್ಟಿ ಹಾಕುವ ವಿಚಾರದಲ್ಲಿ ಸಮ್ಮತ ಇಲ್ವಾ ಹಾಗಾದ್ರೆ? ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಶರಣು ಹಂಪಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಶರಣು ಹಂಪಿ, ಬಳ್ಳಾರಿಯಲ್ಲಿ jindal ಅಂತ ಕಡೆ ಮೂವತ್ತು ಸಾವಿರ ಕೆಲಸ ಮಾಡೋ ಕಡೆ, ಜನ ಕೆಲಸ ಮಾಡೋ ಕಡೆ ಕೊರೋನಾ ಬಂದಿದೆ ಅಂದ್ರೆ ಎಷ್ಟರ ಮಟ್ಟಿಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಬೇಕು? ಅಲ್ಲಿ ಸುತ್ತಮುತ್ತ ಹಳ್ಳಿಗಳನ್ನ ಸೀಲ್ ಡೌನ್ ಮಾಡ್ಬೇಕು, ಜೊತೆಗೆ ಬೇಕಾದಷ್ಟು ಸಮರೋಪಾದಿಯಲ್ಲಿ ಕೆಲಸ ಕೈಗೊಳ್ಬೇಕು. sriramulu ಅವರ ಸ್ವಂತ ನೆಲ ಅದು, ತಾಯಿ ನೆಲ ಅದು ballari ಜಿಲ್ಲೆ. ಯಾಕೆ ಇಷ್ಟೊಂದು ಡಿಫರೆನ್ಸ್ ಕಾಣ್ತಾ ಇದೆ? ಸುಧಾಕರ್ ಅವ್ರು ಬಂದ್ರೆ sriramulu ಅವ್ರು ಬರಲ್ಲ, sriramulu ಅವ್ರು ಬಂದ್ರೆ ಸುಧಾಕರ್ ಇರಲ್ಲ, ಯಾಕೆ ಇಷ್ಟೊಂದು ಗೊಂದಲ ಇದೆ?
ಶ್ರೀಲಕ್ಷ್ಮಿ, ಈ ಈ ಏನು ಗೊಂದಲ ಮತ್ತು ವಿವಾದ ಏನಿದೆ ಆರಂಭದಲ್ಲೂ ಕೂಡ ಇತ್ತು. ಆದ್ರೆ ಇದು ಎರಡಕ್ಕೂ ಕೂಡ ಈ ಇಬ್ಬರು ನಾಯಕರು, ದ್ವಿನಾಯಕರು ಏನಿದ್ದಾರೆ, ಯಾವ ರೀತಿಯಾದಂತ ಗೊಂದಲಗಳೆಲ್ಲ, ವೈಮನಸ್ಸುಗಳೆಲ್ಲ, ನಾವು ಸರ್ಕಾರದ ರೀತಿಯಾಗಿ ಸರ್ಕಾರ ಏನ್ ಸೂಚನೆ ಕೊಡುತ್ತೆ ಆ ಕೆಲಸವನ್ನ ಮಾಡ್ತೇವೆ ಅಂತಾನೆ ತೇಪೆ ಹಚ್ಚುವಂತ ಕೆಲಸ ಮಾಡ್ತಾ ಇದ್ರು. ಆದ್ರೆ ನಿನ್ನೆ ಬೆಂಗಳೂರಿನಲ್ಲಿ ಬಳ್ಳಾರಿಯಲ್ಲಿ ಜರುಗಿದಂತ ಸಭೆ ಏನಿದೆ, ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಜರುಗಿದಂತ ಸಭೆಯಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಸುಧಾಕರ್ ಅವರು ಆಗಮಿಸಿದ್ರು. ಅವರಿಗೆ ಸಾಥ್ ನೀಡಿದ್ದು ಜಿಲ್ಲಾ ಉಸ್ತುವಾರಿ ಸಚಿವ ಆನಂದ್ ಸಿಂಗ್ ಅವರು. ಆದ್ರೆ ಆರೋಗ್ಯ ಸಚಿವರು ಕೂಡ ಪಾತ್ರನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ಯಾಕಂದ್ರೆ ballari ಜಿಲ್ಲೆಯಲ್ಲಿರುವಂತಹ ಜಿಂದಾಲ್ನಲ್ಲಿ ಮೂವತ್ತು ಸಾವಿರ ಜನ ಪರ್ಮನೆಂಟ್ ಎಂಪ್ಲಾಯ್ಗಳು ಕೆಲಸ ಮಾಡೋದು, ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೆಲಸ ಮಾಡೋರಿದ್ದಾರೆ. ಅಂದ್ರೆ ಐವತ್ತರಿಂದ ಎಪ್ಪತ್ತು ಸಾವಿರದವರೆಗೂ ಕೆಲಸ ಮಾಡುವಂತ ದೊಡ್ಡ ಯೂನಿಟ್ jindal. ಆರಂಭದಿಂದಲೂ ಕೂಡ ಜಿಂದಾಲ್ನಲ್ಲಿ ಜಿಂದಾಲ್ನ ಲಾಕ್ ಡೌನ್ ಮಾಡಬೇಕು ಅಥವಾ ಉದ್ಯೋಗಿಗಳ ಸಂಖ್ಯೆನ ಕಡಿತಗೊಳಿಸ್ಬೇಕಂತೇಳಿ ಸ್ಥಳೀಯರು, ಕಾಂಗ್ರೆಸ್ ಮುಖಂಡರು ಎಲ್ಲರೂ ಕೂಡ ಏನ್ ಒತ್ತಾಯಿಸ್ತಿದ್ರು. ಆದ್ರೆ ಎಸೆನ್ಷಿಯಲ್ ಕಮಾಡಿಟಿ ಸರ್ವಿಸ್ ಅನ್ನೋ ಹಿನ್ನೆಲೆಯಲ್ಲಿ ಜಿಂದಾಲ್ನಲ್ಲಿ ಕಾರ್ಯ ಮಾತ್ರ ಮುಂದುವರೆದಿತ್ತು. ಆದ್ರೆ ಯಾವಾಗ ಜಿಂದಾಲ್ನಲ್ಲಿ ಉದ್ಯೋಗಿಗಳಿಗೆ ಕರೋನಾ ಪಾಸಿಟಿವ್ ಸಂಖ್ಯೆ ಹೆಚ್ಚಾಗುತ್ತಾ ಹೋಯ್ತು, ಆಗ ಸರ್ಕಾರ ಒಂಚೂರು ಎಚ್ಚೆತ್ಕೊಳ್ಳುವಂತ ಕೆಲಸವನ್ನ ಮಾಡ್ತು. ಆದ್ರೆ ನಿನ್ನೆ ಮತ್ತೆ ನಡೆದಂತ ಜರುಗಿದ ಸಭೆಯಲ್ಲಿ ಇಬ್ಬರು ದ್ವಿನಾಯಕರು ಅಂದ್ರೆ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಸುಧಾಕರ್ ಅವರು ಮತ್ತು ಆರೋಗ್ಯ ಶಿಕ್ಷಣ ಸಚಿವ ಆರೋಗ್ಯದ ಸಚಿವರಾದಂತ sriramulu ಅವರು ಇಬ್ಬರು ಕೂಡ ಮುಖಾಮುಖಿ ಆಗ್ಲಿಲ್ಲ. ಇಬ್ಬರು ಕೂಡ ಬಳ್ಳಾರಿಯಲ್ಲಿದ್ರು. ಸಭೆಯಲ್ಲಿ ಸುಧಾಕರ್ ಅವರು ಸಭೆ ನಡೆಸ್ತಾ ಇದ್ರೆ sriramulu ಅವರು ತಮ್ಮ ಮನೆಯಲ್ಲಿದ್ರು ಮತ್ತು ತಮ್ಮ ವೈಯಕ್ತಿಕ ಕಾರಣಗಳಿಗಾಗಿ ಬೇರೆ ಕಾರಣಗಳಿಗಾಗಿ ಕೆಲಸದಲ್ಲಿ ತೊಡಗಿದ್ರೆ ಹೊರತು ಇಬ್ಬರು ಕೂಡ ಜೊತೆಯಾಗಿ ಸೇರಿ ಇದ್ರ ಬಗ್ಗೆ ಚರ್ಚೆ ಮಾಡಬಹುದಾಗಿತ್ತು. ಯಾಕಂದ್ರೆ jindalನ ಸಮಸ್ಯೆ ಸಾಕಷ್ಟು ರೀತಿಯಾಗಿ ಮತ್ತೊಂದು ಜುಬ್ಲೆಂಟ್ ಪ್ರಕರಣ ಆಗುವಂತಹ ಸಾಧ್ಯತೆಗಳು ಹೆಚ್ಚು ಕಂಡು ಬರ್ತದೆ. ಅದಕ್ಕೂ ಅದಕ್ಕೂ ಹೆಚ್ಚಾಗಿ ಪರಿಣಾಮ ಬೀರುವಂತ ಸಾಧ್ಯತೆ ಇದೆ. ಇಂತಹ ಸಂದರ್ಭದಲ್ಲಿ ಆರೋಗ್ಯ ಸಚಿವರು ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ತಮ್ಮ ಊರಿನಲ್ಲಿ ಅಂದ್ರೆ ಬಳ್ಳಾರಿಯಲ್ಲಿ ಸಭೆ ನಡೆಸಿದಾಗ ಸಭೆಗೆ ಹಾಜರಾಗ್ಲಿಲ್ಲ ಅಂದ್ರೆ ಅದರ ಅರ್ಥ ಏನು ಅನ್ನುವಂತ ಪ್ರಶ್ನೆಯನ್ನ ಜನರು ಮಾತಾ ಜನರು ಕೇಳ್ತಾ ಇದ್ದಾರೆ. ಸಭೆ ಮುಗಿದ ಬಳಿಕ ಅಂದ್ರೆ ಸಭೆಯಲ್ಲಿ ಇದ್ದಂತ ವೈದ್ಯಕೀಯ ಶಿಕ್ಷಣ ಸಚಿವ ಸುಧಾಕರ್ ಅವರು ಹೋದ ನಂತರ ಆರೋಗ್ಯ ಸಚಿವರಾದ sriramulu ಅವರು ಬಂದು ಹೋಗ್ತಾರೆ. ಸೊ ಇವೆಲ್ಲವೂ ಕೂಡ ಸೂಚ್ಯವಾಗಿ ಸರ್ಕಾರದಲ್ಲಿ ಈ ಇಬ್ಬರು ಸಚಿವರು ವೈಮನಸ್ಸು ಮುಂದುವರೆದಿದೆ ಅನ್ನೋದು ಸ್ಪಷ್ಟವಾಗಿ ಕಂಡು ಬರ್ತದೆ ಅಂತ ಹೇಳಿ ಅಲ್ಲಿರುವಂತಹ ಸ್ಥಳೀಯರು, ಕಾಂಗ್ರೆಸ್ ಮುಖಂಡರು ಹಿಡಿದಂತೆ ಪ್ರತಿಯೊಬ್ಬರು ಕೂಡ ಈ ಮಾತನ್ನ ಆಡ್ಕೊಳ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಬರಬಾರ್ದು. ಯಾಕಂದ್ರೆ jindal ಆಗ್ಲಿ ಅಥವಾ ಬೇರೆ ಯಾವುದೇ ಪ್ರಕರಣಗಳಾಗ್ಲಿ ವೈಮನಸ್ಸುಗಳನ್ನ ಬಿಟ್ಟು ಸರ್ಕಾರದ ಪರವಾಗಿ ಕೆಲಸವನ್ನ ಮಾಡ್ಬೇಕಾಗ್ತದೆ.
ಓಕೆ, ರೈಟ್, ನಿಮ್ಮನ್ನ ರೈಟ್ ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ ಶರಣು ಹಂಪಿ, ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀವಿ.
ಆದ್ರೆ ಈ ಕೆಲಸಗಳು ಆಗ್ತಾ ಇಲ್ಲ ಅಂತೇಳಿ ಕಾಂಗ್ರೆಸ್ ಮುಖಂಡರು.
ಕಾಂಗ್ರೆಸ್ ಮುಖಂಡ ಮಾಜಿ ಸಂಸದರಾಗಿರ್ತಕ್ಕಂಥ ವಿ ಎಸ್ ಉಗ್ರಪ್ಪ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ವಿ ಎಸ್ ಉಗ್ರಪ್ಪನವರೇ, ಬಳ್ಳಾರಿಯಲ್ಲಿ ಸುಧಾಕರ್ ಮತ್ತು sriramulu ಅವರ ನಡುವೆ ಪ್ರತಿಷ್ಠೆಯ ಆ ಮುಸುಕಿನ ಗುದ್ದಾಟ ನಡೀತಾ ಇದೆ. jindalನಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕೊರೋನಾ ಕಾಣಿಸ್ಕೊಂಡ್ಮೇಲೆ ಏನ್ ಹೇಳಕ್ ಬಯಸ್ತೀರಿ?
ಹಲೋ hello
ಏನ್ ಸರ್ ನನ್ನ ಪ್ರಶ್ನೆ ಕೇಳ್ತಾ ಇದೆಯಾ?
hello hello.
okay, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ರೈಟ್ ಶರಣು ಹಂಪಿ, ಇನ್ನೊಂದು ವಿಚಾರ ಏನಂತಂದ್ರೆ ಇಲ್ಲಿ ಸುಧಾಕರ್ ಪಕ್ಕದಲ್ಲಿ ಆನಂದ್ ಸಿಂಗ್ ಅವರು ಕೂತಿರ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ sriramulu ಮತ್ತು ಆನಂದ್ ಸಿಂಗ್ ನಡುವಿನ ರಾಜಕೀಯ ಪ್ರತಿಷ್ಠೆಯ ಮುಸುಕಿನ ಗುದ್ದಾಟ ಇನ್ನೂ ಹಾಗೆ ಉಳಿದಿದ್ಯಾ? ಇನ್ನೂ ಕೂಡ ಅಲ್ಲಿ ಸಮನ್ವಯ ಸಾಧ್ಯ ಆಗ್ತಾ ಇಲ್ವಾ? ಓಕೆ, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆ ನಾವು ನೋಡ್ತಾ ಇದ್ದೀವಿ ballari ಜಿಲ್ಲೆಯಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೌಕರರು jindalನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಸುಮಾರು ಐವತ್ತು ಸಾವಿರದವರೆಗೆ ಹತ್ತತ್ರ ಪರ್ಮನೆಂಟ್ ಎಂಪ್ಲಾಯ್ಸು, ಕಾಂಟ್ರಾಕ್ಟ್ ಬೇಸ್ಡು ಎಲ್ಲ ಸೇರಿ ಸುಮಾರು ಐವತ್ತು ಸಾವಿರದವರೆಗೆ ಅಲ್ಲಿ ಜನ ಕೆಲಸ ಮಾಡ್ತಾರೆ. ಅಲ್ಲಿ ಕರೋನಾ ದೊಡ್ಡ ಪ್ರಮಾಣದಲ್ಲಿ ಕಂಡು ಬಂದಿದೆ. ಅಷ್ಟಾದ್ರೂ ಕೂಡ ಕರೋನಾ ನಿಯಂತ್ರಣದ ಬಗ್ಗೆ ಇನ್ನೂ ಕೂಡ ರಾಜಕೀಯ ಪ್ರತಿಷ್ಠೆ ನಡೀತಾ ಇದೆಯೇ ಹೊರತು ಸಮರೋಪಾದಿಯಲ್ಲಿ ಎಲ್ಲರೂ ಒಟ್ಟಾಗಿ ನಿಂತು ಕೆಲಸ ಮಾಡುವಂಥದ್ದು ಕಂಡು ಬರ್ತಾ ಇಲ್ಲ. ಆ ತುರ್ತು ಕಂಡು ಬರ್ತಾ ಇಲ್ಲ, ಆ ತುರ್ತಾದಂತಹ ಕ್ರಮ ಕೈಗೊಳ್ಳುವ ಕೆಲಸ ಕಂಡು ಬರ್ತಾ ಇಲ್ಲ. sriramulu ಅವರು ಒಂದು ಹೇಳ್ತಾರೆ, ಸುಧಾಕರ್ ಅವರು ಒಂದು ಹೇಳ್ತಾರೆ, ಯಾರ ಮಾತನ್ನ ಕೇಳಬೇಕು? ರೈಟ್, ವಿ ಎಸ್ ಉಗ್ರಪ್ಪ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್, ಬಳ್ಳಾರಿನಲ್ಲಿ ಕರೋನಾ ಕಟ್ಟಿ ಹಾಕುವ ವಿಚಾರದಲ್ಲಿ ಪ್ರತಿಷ್ಠೆ ಮೆರೀತಾ ಇದ್ದಾರೆ. ರಾಮುಲು ಅವರು ಒಂದು ಹೇಳ್ತಾರೆ, ಸುಧಾಕರ್ ಅವರು ಒಂದು ಹೇಳ್ತಾರೆ, ಇಬ್ರು ಕೂಡ ಒಟ್ಟಿಗೆ ಕಾಣಿಸ್ಕೊಳ್ಳೋದಿಲ್ಲ, ಒಟ್ಟಿಗೆ ಒಂದೇ ಜಾಗದಲ್ಲಿ ಇದ್ರೂ ಕೂಡ. ಏನ್ ಹೇಳ್ತೀರಿ?
ನೋಡಿ, ರಾಜ್ಯದಲ್ಲಿ ಸರ್ಕಾರ ಜೀವಂತವಾಗಿದೆ ಅಂತ ನನಗೇನು ಅನ್ಸೋದಿಲ್ಲ. ಸೊ ಅಲ್ಟಿಮೇಟ್ಲಿ ಸರ್ಕಾರ ಕಲೆಕ್ಟಿವ್ ಲೀಡರ್ಶಿಪ್ ಮೇಲೆ ಕ್ಯಾಬಿನೆಟ್ ತೀರ್ಮಾನ ಮತ್ತು ಎಲ್ಲ ಮಂತ್ರಿಗಳು ಕಲೆಕ್ಟಿವ್ ಆಗಿ ರೆಸ್ಪಾನ್ಸಿಬಲ್ ಆಗಿರ್ಬೇಕು ಅನ್ನುವಂಥದ್ದು ನಮ್ಮ ಸಂವಿಧಾನದ ಆಶಯ.
ಹ್ಮ್
ಸೊ ಮಂತ್ರಿ ಮಂತ್ರಿಗಳಲ್ಲೇ ಕೋಆರ್ಡಿನೇಷನ್ ಇಲ್ಲ ಅಂತ ಹೇಳಿದ್ರೆ ನನಗೆ ಅರ್ಥ ಆಗ್ತಾ ಇಲ್ಲ, ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ?
ಹ್ಮ್ ಹ್ಮ್
ಒಂದು ಕಡೆ ರಾಜ್ಯದಲ್ಲಿ ನಿಮಗೆ ಮಾರ್ಚ್ ಒಂಬತ್ತನೇ ತಾರೀಕು ಒಂದೇ ಒಂದು ಕೇಸ್ ಇದ್ದಿದ್ದು ಪಾಸಿಟಿವ್ ಇದ್ದಂಥದ್ದು.
ಹ್ಮ್
ಸೊ ಈಗ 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 ಐದು ಸಾವಿರ ಮೀರಿ ಈಗ ಆರು ಸಾವಿರಕ್ಕೇನೋ ಬಂದಿರಬೇಕು ಇವತ್ತು.
ಹ್ಮ್
ಸೊ ಇದಕ್ಕೆ ನೇರ ಕಾರಣ ಯಾರು? ಈ ಕೋಆರ್ಡಿನೇಷನ್ ಇಲ್ಲದೆ ಇರುವಂಥದ್ದು.
ಹ್ಮ್ ಹ್ಮ್
ಸೊ ಹಾಗೆ ರಾಷ್ಟ್ರ ಮಟ್ಟದಲ್ಲೂ ಅದೇ ಸ್ಥಿತಿ.
ಹ್ಮ್
ಮಾರ್ಚ್ ಇಪ್ಪತ್ತ್ ಮೂರನೇ ತಾರೀಕು ಇದ್ದಿದ್ದು ಐನೂರ ಅರವತ್ನಾಲ್ಕು ಕೇಸಸ್ ಇಡೀ ದೇಶದಲ್ಲಿ.
ಹ್ಮ್
ಸೊ ಅಲ್ಲೂ ಸಹ ಪ್ರಧಾನಮಂತ್ರಿಗಳು ಮೋದಿಯವರಾಗ್ಲಿ ಯಡಿಯೂರಪ್ಪನವರಾಗ್ಲಿ ಬರೇ ಹೇಳಿಕೆಗಳ ಮೇಲೆ ಹೇಳಿಕೆಗಳನ್ನ ಕೊಟ್ಟು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಹೊರತು, ನಾನು ನಿಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ, ಯಾವ ಜಿಲ್ಲೆಗೆ ಯಡಿಯೂರಪ್ಪನವರು ಭೇಟಿ?
ರೈಟ್ ವಿ ಎಸ್ ಉಗ್ರಪ್ಪ ಅವರೇ, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿರಿ. ನಮ್ ಜೊತೆ ಇದೇ ಬಳ್ಳಾರಿಯ ಆನಂದ್ ಸಿಂಗ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಆನಂದ್ ಸಿಂಗ್ ಅವರೇ.
ನಮಸ್ಕಾರಮ್ಮ.
ಆನಂದ್ ಸಿಂಗ್ ಅವರೇ, ಬಹಳ ದೊಡ್ಡ ಮಾತು ಕೇಳಿ ಬರ್ತಾ ಇದೆ, ಇಂಥ ಸಂಕಷ್ಟದ ಸಮಯದಲ್ಲೂ ಪ್ರತಿಷ್ಠೆಯ ರಾಜಕೀಯ ಬೇಕಾ? ಸುಧಾಕರ್ ಅವ್ರು ಬಂದ್ರೆ ರಾಮುಲು ಅವ್ರು ಬರಲ್ಲ, ಎಲ್ಲೋ ಒಂದ್ ಕಡೆ ಕೋಆರ್ಡಿನೇಷನ್ ಇಲ್ಲ ಅನ್ನೋದು ಕೇಳಿ ಬರ್ತಾ ಇದೆ. ಯಾರ ಮಾತನ್ನ ಕೇಳೋದು ಅಂತ ಕನ್ಫ್ಯೂಷನ್ ಇದೆ ಅಧಿಕಾರಿಗಳಿಗೆ ಅಂತ. ಯಾಕೆ ಹಿಂಗಾಗಿದೆ ಸರ್?
ಏನ್ ಎದ್ರ ಬಗ್ಗೆಮ್ಮ?
ಸರ್, ಕರೋನಾ ದೊಡ್ಡ ಮಟ್ಟದಲ್ಲಿ ಜಿಂದಾಲ್ನಲ್ಲಿ ಕಾಣಿಸ್ಕೊಂಡಿದೆ, ನಿಮಗೂ ಗೊತ್ತಿದೆ, ನಿನ್ನೆ ನೀವು ಕೂಡ ಇದ್ರಿ ಆ ಸಭೆಯಲ್ಲಿ. ಆದ್ರೆ ರಾಮುಲು ಅವ್ರು ಬಂದಿಲ್ಲ ಅಲ್ಲಿ, ಇಬ್ರು ಒಟ್ಟಿಗೆ ನಿಂತು ಕೆಲಸ ಮಾಡ್ತಾ ಇಲ್ಲ ಸುಧಾಕರ್ ಅವರು ರಾಮುಲು ಅವರು.
ಹೌದು,
ನಿಮ್ ಬಳ್ಳಾರಿನಲ್ಲಿ ಪ್ರತಿಷ್ಠೆಯ ರಾಜಕೀಯ ಕಾಣಿಸ್ತಾ ಇದೆ, ಹೌದಾ?
ಅವರು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಇದಾರಮ್ಮ, ನಾನು ballari ಜಿಲ್ಲಾ ಉಸ್ತುವಾರಿ ಇದ್ದೀನಿ.
ಹ್ಮ್
ನಿಮ್ಗೂ ಗೊತ್ತಿರ್ತಕ್ಕಂಥ ವಿಷಯ, ಯಾರ್ಯಾರು ಯಾರ್ಯಾರು ಉಸ್ತುವಾರಿನಲ್ಲಿದ್ದಾರೆ ಆ ಜಿಲ್ಲೆನಲ್ಲಿ ಅವರವರು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ. ಮಾನ್ಯ ಆರೋಗ್ಯ ಸಚಿವರು ಹಾಗಾದ್ರೆ ಸುಧಾಕರ್ ಅವರು ಬಳ್ಳಾರಿನಲ್ಲಿ ಸಭೆ ನಡೆಸ್ತಾ ಇರುವಾಗ ಬರಬಾರ್ದೆ? ಜಿಂದಾಲ್ನಲ್ಲಿ ಇದಾದಾಗ ನಾನು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಅಂತ ಕುತ್ಕೊಂಡ್ಬಿಟ್ರೆ ಬರಬಾರ್ದೆ?
ಅಲ್ಲ, ಬಂದಿದ್ರು ಮೇಡಮ್,
ಓಕೆ,
ಬಂದಿದ್ರು.
ಹಾ ಹಾ. ಸೊ ಅಲ್ಲಿ ಆ ಸಮನ್ವಯ ಕಾಣಿಸ್ತಾ ಇಲ್ಲ. ಸುಧಾಕರ್ ಅವರು ನಡೆಸ್ತಾ ಇದ್ದಂತ ಸಭೆನಲ್ಲಿ ರಾಮುಲು ಅವರು ಕಾಣಿಸ್ತಾ ಇಲ್ಲ, ನೀವಿದ್ದೀರಿ.
ಮತ್ತೆ ನಿಮ್ ಮಾಧ್ಯಮದವ್ರಿಗೆ ಹೇಳ್ಬೇಕು ಚೆನ್ನಾಗಿ ಹುಡುಕಾಡ್ರಿ ಅಂತ ಹೇಳಿ.
ಓಕೆ, ಇನ್ನೂ ಕೂಡ ಇನ್ನೂ ಕೂಡ ಆನಂದ್ ಸಿಂಗ್ ಅವರೇ, ಇಲ್ಲಿ ಹ್ಯಾಕ್ ಕಾಣಿಸ್ತಾ ಇದೆ ಅಂತಂದ್ರೆ ಇನ್ನೂ ಕೂಡ ಎಲ್ಲೋ ಒಂದ್ ಕಡೆ ನಿಮ್ಮ ಮತ್ತು ಅವರ ನಡುವಿನ ರಾಜಕೀಯ ಸಮನ್ವಯ ಮೂಡಿಲ್ವೇನೋ ಅಂತ.
ಹಾ, ನೀವೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀರಿ, ಇನ್ನೂ ಕೂಡ ಇನ್ನೂ ಕೂಡ ಏನೂ ಇಲ್ಲ ಮೇಡಮ್, ಎಲ್ಲ ಸಮನ್ವಯವಾಗಿ ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ, ಆನಂದ್ ಸಿಂಗ್ ಅವರು ನಮ್ ಜೊತೆ ವಿ ಎಸ್ ಉಗ್ರಪ್ಪ ಅವರಿದ್ದಾರೆ.
ಹಾ ಮೇಡಮ್.
ಎಸ್ ವಿ ಎಸ್ ಉಗ್ರಪ್ಪ ಅವರೇ, ನೀವು ಕೂಡ ಬಳ್ಳಾರಿಯನ್ನು ರೆಪ್ರೆಸೆಂಟ್ ಮಾಡಿದಂಥವ್ರು, ಕಾಣಿಸ್ತಾ ಇದೆಯಾ ಸಮನ್ವಯ?
ನೋಡಿ, ಅಲ್ಟಿಮೇಟ್ಲಿ ಕಲೆಕ್ಟಿವ್ ಲೀಡರ್ಶಿಪ್ ಮೇಲೆ ಸರ್ಕಾರ ನಡೆಸಬೇಕಾಗಿರುವಂಥದ್ದು. ಸೊ ಜಿಲ್ಲಾ ಮಂತ್ರಿಗಳಿರ್ಬೋದು, ಇಲಾಖೆಯ ಮಂತ್ರಿಗಳಿರ್ಬೋದು, ಸಮನ್ವಯತೆಯನ್ನ ಸಾಧಿಸಿಕೊಂಡು ತನ್ನ ಮೂಲಕ ಇವತ್ತೇನು ಸಮಸ್ಯೆ ಇದೆ ಈ ಕೋವಿಡ್ ನೈನ್ಟೀನ್ ಅನ್ನ ನಿಯಂತ್ರಿಸ್ತಕ್ಕಂಥ ರಾಜ್ಯದಲ್ಲಿರ್ಬೋದು ಅಥವಾ ಒಂದು ಜಿಲ್ಲೆಯಲ್ಲಿರ್ಬೋದು, ಯಾವ ಮಟ್ಟದಲ್ಲಿ ನಿಯಂತ್ರಣ ಮಾಡಬೇಕಾಗಿತ್ತು ಆ ನಿಯಂತ್ರಣ ಇವತ್ತು ಆಗಿಲ್ಲ.
ಹ್ಮ್ ಹ್ಮ್
ನಾನು ಅದಕ್ಕೆ ಹೇಳಿದ್ದು, ಮಾರ್ಚ್ ಒಂಬತ್ತನೇ ತಾರೀಕು ಈ ರಾಜ್ಯದಲ್ಲಿ ಇದ್ದಂಥದ್ದು ಕೇವಲ ಒಂದು ಕೇಸು.
ಹ್ಮ್ ಹ್ಮ್
ಇವತ್ತು ಇಷ್ಟೊಂದು ಬೃಹದಾಕಾರವಾಗಿ ದೊಡ್ಡದಾಗಿ ಇವತ್ತು ಕಾಯಿಲೆ ನೋ, ಅದ ಅದೇ ಸಿ ಬಳ್ಳಾರಿನೂ ಅಷ್ಟೇ, ರಾಜ್ಯದ್ದು ಅಷ್ಟೇ.
ಸರ್, ballari ಬಗ್ಗೆ ಹೇಳಿ. ಹ್ಮ್
ಹೇಗೆ ಅಂತಂದ್ರೆ ಬಳ್ಳಾರಿನಲ್ಲಿ ಆಗಿರುವಂಥದ್ದು ರಾಜ್ಯದಲ್ಲಿ, ರಾಜ್ಯದಲ್ಲಿ ಆಗಿರುವಂಥದ್ದು ಬಳ್ಳಾರಿನಲ್ಲಿ. ಸೊ ಇವತ್ತು ರಾಜ್ಯವ್ಯಾಪಿ ಇವತ್ತಿನ ಈ ಕಾಯಿಲೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಹರಡ್ತಾ ಇರತಕ್ಕಂಥ ಅದಕ್ಕೆ ನೇರ ಕಾರಣ ಸರ್ಕಾರದ ವೈಫಲ್ಯಗಳೇ ಕಾರಣ ಅಂತ ಹೇಳಿ ಹೇಳಿಕ್ಕೆ ಬಯಸ್ತೇನೆ. ಸೊ ಬಹುಶಃ ಸರ್ಕಾರಕ್ಕೆ ಆ ಬದ್ಧತೆ ಇದ್ರೆ ಈ ಸಮಸ್ಯೆಯನ್ನ, ಈ ಕಾಯಿಲೆಯನ್ನ ತಡೆಗಟ್ಟತಕ್ಕಂಥದಕ್ಕೆ ಯಾವಾಗ ಕಡಿಮೆ ಜನ ಇದ್ರು ಆಗ ಲಾಕ್ಡೌನ್ ಮಾಡ್ತಾರೆ, ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಲಾಕ್ಡೌನ್ ಅನ್ನ ಓಪನ್ ಮಾಡ್ತಾರೆ.
ಎಸ್, ಕ್ವಿಕ್ ಆಗಿ ಆನಂದ್ ಸಿಂಗ್ ಅವ್ರದ್ದೊಂದು ರಿಯಾಕ್ಷನ್ ತಗೊಂಡ್ಬಿಡ್ತೀನಿ. ಎಸ್ ಆನಂದ್ ಸಿಂಗ್ ಅವ್ರು ಏನ್ ಹೇಳ್ತೀರಾ?
ಅವರು ನಮ್ಮ ಹಿರಿಯ ಸಹೋದರರು.
ಹ್ಮ್
ನಾನು ಏ ಅವರು ಬಹಿರಂಗವಾಗಿ ನನ್ನನ್ನ ಒಂದು ಸಹೋದರ ಅಂತ ಹೇಳಿ ಒಪ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಅವ್ರು ಏನಾದ್ರೂ ಸಲಹೆ ಕೊಟ್ರೆ ಖಂಡಿತವಾಗ್ಲೂ ಆ ಸಲಹೆ ಪ್ರಕಾರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿ ನಿಯಂತ್ರಣ ಮಾಡುವಂತ ಪ್ರಯತ್ನದಲ್ಲಿ ನಾವಿದೀವಿ.
ಹ್ಮ್ ಹ್ಮ್
ಎಲ್ಲಾದ್ರೂ ಲೋಪದೋಷ ಇದ್ರೆ ಸಲಹೆ ಕೊಟ್ರೆ ಖಂಡಿತವಾಗ್ಲೂ ಆ ಸಲಹೆಯನ್ನ ಸ್ವೀಕಾರ ಮಾಡಿಕೊಂಡು ಅದು ಕಾರ್ಯರೂಪಕ್ಕೆ ಬರುವಂತ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
Okay, thank you Anand Singh ಅವರೇ. ಹಾಗೇನೆ ಉಗ್ರಪ್ಪ ಅವರೇ, ನಿಮಗೂ ಕೂಡ ಧನ್ಯವಾದಗಳು. ಆ ಸಮನ್ವಯ ಕಾಣಿಸ್ತಾ ಇಲ್ಲ, ಆದ್ರೆ ಆನಂದ್ ಆನಂದ್ ಸಿಂಗ್ ಅವರು ಪ್ಯಾಚಪ್ ಮಾಡೋದಕ್ಕೆ ಬಹಳ ಪ್ರಯತ್ನ ಪಟ್ಟರು. ಇಲ್ಲ ಇಲ್ಲ, ಸಮನ್ವಯ ಇದೆ, ಖಂಡಿತವಾಗ್ಲೂ ಇದೆ, ನೀವ್ ಹೇಳ್ತಾ ಇದ್ರ ಅಷ್ಟೇ, ಅಲ್ಲಿ ಸಮನ್ವಯ ಇದೆ. ಆಮೇಲೆ ಆಮೇಲೆ ಬಂದಿದ್ರು sriramulu ಅವರು ಅನ್ನೋದನ್ನ ಒಪ್ಕೊಂಡ್ರು. ಆದ್ರೆ ಇಲ್ಲಿ ವೈಯಕ್ತಿಕ ಪ್ರತಿಷ್ಠೆ ಅತ್ಯಂತ ಹೆಚ್ಚಾಗಿ ಕಾಣ್ತಾ ಇದೆ.